ಅಯ್ಯೋ ಯಪ್ಪ, ಸೊಂಟ ಒಂಚೂರು ಉಳುಕ್ತು. ಆದರೆ ರೀಲ್ಸ್ ಮಾತ್ರ ಬಾಂಬಟಾಗಿ ಬಂತು. ಆ ರೀಲ್ಸ್ ಚೆನ್ನಾಗಿ ಬಂತಲ್ಲ, ಸೊಂಟ ಒಂಚೂರು ಉಳುಕಿದ್ರು ಲಕ್ಷ್ಮಿ ಕೈಲಿ ಒಂಚೂರು ಔಷಧಿನೋ ಎಣ್ಣೆನೋ ತಿಕ್ಕಿಸ್ಕೊಂಡ್ರೆ ಸರೋಯ್ತದೆ. ಆದರೆ ರೀಲ್ಸ್ ಮಾತ್ರ ಚೆನ್ನಾಗಿ ಬಂತು, ನಂಗೆ ಬಹು ಖುಷಿ ಆಗೋಯ್ತಪ್ಪ. ಅಯ್ಯೋ ನಮ್ಮ YouTube ರಾಮಕ್ಕ ನನಗೋಸ್ಕರ ಎಷ್ಟು ಕಷ್ಟಪಡ್ತಾಳೆ. ಹಾಂ, ಅದಕ್ಕೆ ಅವಳು ನನ್ನ ಮೊಮ್ಮಗಳಾಗಿ ಹುಟ್ಟಿರೋದು. ನಮ್ಮ YouTube ರಾಮಕ್ಕಂಗೆ ಯಾವಾಗಲೂ ಒಳ್ಳೇದಾಗಬೇಕಪ್ಪ, ಒಳ್ಳೇದಾಗಬೇಕು.
ಏನ್ ರಾಜಮ್ಮಜ್ಜಿ, ಸೊಂಟದ ಮೇಲೆ ಕೈ ಎತ್ಕೊಂಡು ತಲೆ ಮೇಲೆ ಟೋಪಿ ಹಾಕೊಂಡು ಏನ್ ಹಿಂಗ್ ಜಿಂಚಾಕ ಕುತ್ಕೊಂಡ್ಬಿಟ್ಟಿದ್ಯಲ್ಲ?
ಅಯ್ಯೋ ಯಾರಿದು ಬಾಯಿ ಬಡ್ಕಿ ಶಾಂತಮ್ಮ ಇದ್ದಂಗೆ ಅವಳಲ್ಲ. ಏನೇ ಶಾಂತಮ್ಮ, ತಟ್ಟೆ ಹೊತ್ಕೊಂಡು ಇಲ್ಲಿವರೆಗೂ ಬಂದ್ಬಿಟ್ಟಿದ್ಯಲ್ಲ?
ಅಯ್ಯೋ ಅಜ್ಜಿ, ಆ ವಿಷಯ ಇರ್ಲಿ, ನೀನೇನು ಸೊಂಟದ ಮೇಲೆ ಕೈ ಇಕ್ಕೊಂಡು ತಲೆ ಮೇಲೆ ಟೋಪಿ ಹಾಕೊಂಡು ಕತ್ಕೊಂಡ್ ಸರ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ಯಲ್ಲ?
ಏನಂತ ಹೇಳಿ ಶಾಂತಮ್ಮ, ನಾನು ನಮ್ಮ YouTube ರಾಮಕ್ಕ ರೀಲ್ಸ್ ಮಾಡಕ್ ಹೋಗಿದ್ವಿ. ರೀಲ್ಸ್ ಅಂತೂ ಸೂಪರ್ ಆಗಿ ಬಂದೈತೆ ಕಣೆ. ಆದ್ರೆ ಒಂಚೂರು ಸೊಂಟ ಇಟ್ಕೊಬಿಟ್ಟೈತೆ ಅಷ್ಟೇ. ಒಂಚೂರು ಎಣ್ಣೆನೋ ಔಷಧಿನೋ ಹಾಕಿ ತಿಕ್ಕಿದ್ರೆ ಸರೋಯ್ತದೆ. ಆದ್ರೆ ರೀಲ್ಸ್ ನೋಡೆ, ರೀಲ್ಸ್ YouTube ಅಲ್ಲಿ ಬೊಂಬಟ್ಟಾಗಿ ಬಂದೈತೆ.
ಅಯ್ಯೋ, ಈ ಅಜ್ಜಿ ಬಾಯಿ ಬಿಟ್ರೆ YouTube ಒಳಗೆ ಕರ್ಕೊಂಡು ಹೋಗ್ಬಿಡ್ತಾಳೆ. ಆ ಏನ್ ಮಾತಾಡಿದ್ರು ಸಾಕು, YouTube ಬಿಟ್ಟು ಆ ಕಡೆ ಬರೋದೇ ಇಲ್ಲ.
ಹಿರೇ ಒಂದ್ ಸ್ವಲ್ಪ ಮ್ಯಾಲ ಕುತ್ಕೊಂಡು ಮಾತಾಡ್ತೀನಿ, ಹಿಂಗೆ ಕತ್ತನ್ನ ತಿರ್ಗಿಸ್ಕೊಂಡು ಮಾತಾಡಕ್ಕಾಯ್ತಾ ಇಲ್ಲ.
ಅಯ್ಯೋ ಅಜ್ಜಿ, ಯಾವ ಕಡೆ ಒಂದ್ ಕಡೆ ತಿರ್ಗಿಸ್ಕೊಂಡು ಮಾತಾಡು.
ಏನೇ ಶಾಂತಮ್ಮ, ತಟ್ಟೆ ಹಿಡ್ಕೊಂಡು ನಮ್ಮ ಮನೆ ಬಾಗಿಲು ತಕ್ ಬಂದಿದ್ಯಾ? ಏನೇ ಬೇಕು ನಿನ್ಗೆ?
ಅಯ್ಯೋ ಅಜ್ಜಿ, ಲಕ್ಷ್ಮಿ ಇದ್ರೆ ಒಂಚೂರು ಕಡಿ, ಲಕ್ಷ್ಮಿ ಹತ್ರ ಒಂಚೂರು ಮಾತಾಡ್ಕೋಬೇಕು ಕಣಜ್ಜಿ ನಾನು.
ಲೇ ಶಾಂತಮ್ಮ, ನಾನು ಈ ಮನೆ ಹಿರಿ ಹೆಂಗ್ಸು, ನನ್ನ ಹತ್ರ ಬಿಟ್ಬಿಟ್ಟು ಲಕ್ಷ್ಮಿ ಹತ್ರ ಏನೇ ನಿಂಗೆ ಮಾತು? ನನ್ನ ಹತ್ರ ಮೊದಲು ಮಾತಾಡು, ಆಮೇಲೆ ಕರಿತೀನಿ ಲಕ್ಷ್ಮಿನ.
ಓ, ಹಿರಿ ಹೆಂಗ್ಸು ಅಂದ್ರೆ ಏನು ಊರ್ಗಾತ್ರ ಅವಳೇನೋ ಇವಳು, ಊರಿಗೆಲ್ಲ ಇವಳೊಬ್ಳೆ ಹಿರಿ ಹೆಂಗ್ಸು. ಒಂಚೂರು ಲಕ್ಷ್ಮೀನ್ ಕರೆದ್ರೆ ಏನಾಗ್ಬಿಡ್ತದ ಇವಳಿಗೆ? ಕರಿಯಕ್ಕೆ ಏನಕ್ಕೆ ಹಿಂಗ್ ಡ್ರಾಮಾ ಮಾಡ್ತಾವಳೆ? ಅದು ಅದು ಅಜ್ಜಿ, ಒಂಚೂರು ಲಕ್ಷ್ಮಿ ಕರಜ್ಜಿ. ಲಕ್ಷ್ಮಿ ಮುಂದೆ ಹೇಳ್ಬಿಟ್ಟಾಗ ಇಬ್ಬರಿಗೂ ಅರ್ಥ ಆಗ್ಬಿಡ್ತದಲ್ಲ. ನಾನು ಒಬ್ಬೊಬ್ರಿಗೆ ಹೇಳೋದು ಒಂಚೂರು ಕಷ್ಟ ಆಯ್ತದ ಕಣಜ್ಜಿ.
ಲೇ ಶಾಂತಮ್ಮ, ಬಾಯಿ ಬಟ್ಕಿ ಶಾಂತಮ್ಮ, ಒಂದ್ ಮಾತಾಡು ಅಂದ್ರೆ ನೂರು ಮಾತಾಡ್ತೀಯಾ. ನಿನಗೆ ನನಗೊಂದ್ಸಲಿ ನನ್ನ ಸೊಸೆಗೊಂದ್ಸಲಿ ಹೇಳ್ಬಿಟ್ರೆ ಬಾಯೇನು ಬಿದ್ದೋಯ್ತದೇನೆ?
ಓ, ಈ ಮುದ್ಕಿನ ಹೆಂಗಪ್ಪ ನಾನು ಯಾಮಾರ್ಸಿ ಲಕ್ಷ್ಮಿನ್ ಕರ್ಸೋದು? ಅತೆ ಅತೆ, ಇಲ್ಲೇ ಕೂತಿದ್ದೀರಾ? ಬನ್ರಿ, ಅಡ್ಗೆ ಆಗೈತೆ, ಊಟ ಮಾಡಿರಂತೆ. ನೋಡ್ದಾ, ಈ ಕಾಗೆ ಮುದ್ಕಿ ಕರೀಲಿಲ್ಲ, ಆದ್ರೂ ಲಕ್ಷ್ಮಿನೇ ಬಂದ್ಬಿಟ್ಲು. ನನ್ಗಂತೂ ಒಳ್ಳೇದಾಯ್ತಪ್ಪ.
ಅಯ್ಯೋ ಈ ಬಾಯಿ ಬಡ್ಕಿ ಶಾಂತಮ್ಮಂಗೆ ಒಂಚೂರು ಆಟ ಆಡ್ಸೋಣ ಅಂದ್ರೆ ಆ, ಲಕ್ಷ್ಮಿ ಬಂದೇ ಬಿಟ್ಲಲ್ಲ. ಹ್ಞೂ ಹೋಗ್ಲಿ ಬಿಡು, ಇನ್ನೊಂದ್ಸಲಿ ಸಿಗ್ತಾಳಲ್ಲ ಈ ಶಾಂತಮ್ಮ, ಆವಾಗ ನೋಡ್ಕೊತೀನಿ.
ಯಾಕೆ ಶಾಂತಮ್ಮ, ನಮ್ಮ ಮನೆ ಬಾಗಿಲು ತವ ತಟ್ಟೆ ಇಟ್ಕೊಂಡು ಬಂದಿದ್ಯಾ? ನಮ್ಮ ರಾಮಕ್ಕ ಸತ್ತೋದ್ಲು ಅಂತ ಊರನ್ನೆಲ್ಲ ಕರ್ಕ ಬಂದು ಮನೆ ಮುಂದೆ ಬಾಯ್ ಬಡ್ಕೊಂಡು ಸಾಕಾಗ್ಲಿಲ್ವಾ? ಇವಾಗ ತಟ್ಟೆ ಬೇರೆ ಓದ್ಕೊಂಡ್ ಬಂದಿದ್ಯಲ್ಲ ನೀನು. ಲಕ್ಷ್ಮಿ, ಬೇಜಾರೇನ್ ಮಾಡ್ಕೋಬೇಡ, ನಾನು ಊರನ್ನೆಲ್ಲ ಕರ್ಕ ಬಂದಿದ್ದಲ್ಲ, ಬಾನು ಬಂದು ನನ್ನ ಹತ್ರ ರಾಮಕ್ಕ ಸತ್ತಗೋಳೆ ಅಂತ ಹೇಳಿದ್ಲಲ್ಲ, ಅದಕ್ಕೆ ನಾನು ಒಂಚೂರು ತಲೆ ಓಡಿಸ್ಬೇಕಾಗಿತ್ತು. ಅವಳ ಮಾತು ಕೇಳ್ಕೊಂಡು ಊರನ್ನೆಲ್ಲ ಕರ್ಕ ಬಂದ್ಬಿಟ್ಟೆ. ತಪ್ಪಾಯ್ತು ಲಕ್ಷ್ಮಿ. ನಮ್ಮ ಅಷ್ಟು ಒಳ್ಳೆ ರಾಮಕ್ಕ ನಾನು ನಾವೇ ಸಾಯಿಸ್ಬಿಡೋದಾ? ಬೇಡ ಬೇಡ, ಇನ್ನು ನೂರು ವರ್ಷ ಬಾಳ್ಲಿ. ಅವಳು ನನ್ನ ಮಗಳ ಮಗಳ ಥರ ಅಲ್ವಾ, ಏನು ಅನ್ಕೋಬೇಡ ಲಕ್ಷ್ಮಿ, ತಪ್ಪಾಯ್ತು. ಆಯ್ತು ಕಣೆ ಶಾಂತಮ್ಮ, ಹೋಗ್ಲಿ ಅಂತ ಇದೊಂದ್ಸಲಿ ಬಿಟ್ಟಿದ್ದೀನಿ. ಇದೇ ತರ ನಮ್ಮ ರಾಮಕ್ಕನ ಮೇಲೆ ಏನನ್ನ ಚಾಡಿ ಹೇಳ್ಕೊಂಡು, ಆ ರಾಮಕ್ಕನ ಮೇಲೆ ಇಲ್ದಿರೋದೆಲ್ಲ ಹೇಳ್ಕೊಂಡು ಮನೆ ಬಾಗಿಲು ತಕ ಊರನ್ನೆಲ್ಲ ಕರ್ಕ ಬಂದ್ರೆ ಆಮೇಲೆ ನಿನ್ಗೆ ಏನ್ ಮಾಡ್ತೀನಿ ನೋಡು.
ಲಕ್ಷ್ಮಿ ನೀನೇನು ಮಾಡ್ಬೇಡ, ನಾನು ಇದೀನಲ್ಲ, ಈ ರಾಮಕ್ಕನ್ನ ನಾನೇ ಎತ್ತಿಸ್ಬಿಡ್ತೀನಿ, ಸುಮ್ಮನೆ ಇರು, ನೀನೇನು ಚಿಂತೆ ಮಾಡ್ಬೇಡ. ಇವಳು ಇನ್ನೊಂದ್ಸಲಿ ಊರವ್ರನ್ನೆಲ್ಲ ಕರ್ಕೊಂಡು ನನ್ನ ಮನೆ ಬಾಗಿಲು ತಕ್ಕ ಬರ್ಲಿ, ರಾಮಕ್ಕನ ಬಗ್ಗೆ ಏನಾನ ಹೇಳ್ಕೊಂಡು ಇವಳನ್ನ ನಾನೇ ನಾನೇ ಎತ್ತಿಸ್ಬಿಡ್ತೀನಿ, ಸುಮ್ಮನೆ ಇರು.
ಭಲೆ ಮುದುಕಿ, ನನ್ನನ್ನೇ ಎತ್ತಿಸ್ಬಿಡ್ತೀನಿ ಅಂತ ಹೇಳ್ತಾ ಇದ್ಯಾ? ನಾನು ಶಾಂತಮ್ಮ, ನನ್ನ ಟೈಮ್ ಇವಾಗ ಏನು ಸರಿ ಇಲ್ಲ, ಮುಂದಕ್ಕೆ ನೋಡ್ಕೊತೀನಿ ನಿನ್ನ ಒಂದ್ ಕೈ ನೋಡ್ಕೊತೀನಿ ನಾನು.
ಲೇ ಶಾಂತಮ್ಮ, ಏನಕ್ಕೆ ಪ್ಲೇಟ್ ತಂದಿದ್ಯಾ ಅಂತ ಇವಾಗಾದ್ರೂ ಬೊಗ್ಳೆ.
ಬೌ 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 ಬೌ.
ಇದೇನೇ ಶಾಂತಮ್ಮ, ನಾಯಿ ಬೊಗಳ್ದಂಗೆ ಬೊಗಳ್ತಾ ಇದ್ಯಾ?
ಅಜ್ಜಿ, ನೀನೇ ಅಲ್ವಾ ಹೇಳಿದ್ದು ಬೊಗಳು ಅಂತ? ಅದಕ್ಕೆ ಬೌ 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 ಅಂತ ಬೊಗಳ್ತಾ ಇದ್ದೀನಿ.
ಲೇ ಶಾಂತಮ್ಮ, ಈ ರಾಜಮ್ಮನ ಹತ್ರನೇ ಆಟ ಆಡ್ತಾ ಇದ್ಯಾ? ಬೇಡ ನೋಡು, ಈ ರಾಜಮ್ಮಂಗೆ ಕೋಪ ಬಂದ್ರೆ ಏನ್ ಮಾಡ್ತಾಳೆ ಅಂತಾನೆ ಗೊತ್ತಿಲ್ಲ. ರಾಜಮ್ಮ, ನಮ್ಮ ಭಾಷೆಲಿ ಬೊಗಳು ಅಂದ್ರೆ ಹೇಳು ಅಂತ, ಏನಕ್ಕೆ ತಟ್ಟೆ ಇಟ್ಕೊಂಡು ನನ್ನ ಮನೆ ಬಾಗಿಲು ತಕ್ ಬಂದಿದ್ಯಾ ಅಂತ ಹೇಳು.
ಹಿಂಗ್ ತಾನೇ ಕೇಳ್ಬೇಕು ಅಜ್ಜಿ, ಬೊಗಳು ಅಂದ್ರೆ ಬೊಗಳ್ದೆ, ನಿಂಗೆ ಬೇಜಾರ್ ಮಾಡ್ಕೊಬಿಡ್ತೀಯ ಅಂತ ಅದಕ್ಕೆ ಬೊಗಳಿದ್ದೀನಿ ಅಜ್ಜಿ.
ಲೇ ಶಾಂತಮ್ಮ, ನನ್ನ ತಲೆಗೆ ಕೈ ಹಾಕ್ಬೇಡ್ವಿ, ಇವಾಗಲೇ ನನ್ನ ಮಿದ್ಲು ಕೈಗೆ ಬಂದಂಗೈತೆ. ಹೇಳು, ಏನಕ್ಕೆ ತಟ್ಟೆ ಹಿಡ್ಕೊಂಡು ಮನೆ ತಕ್ ಬಂದಿದ್ಯಾ ಅಂತ.
ಆಹಾ, ಹೆಂಗೆ ಅಜ್ಜಿ ತಲೆಗೆ ಮಿದ್ಲು ಕೈ ಹಾಕ್ಸಿದ್ ನಾನು. ಶಾಂತಮ್ಮ ಅಂದ್ರೆ ಸುಮ್ಮನೆನಾ? ಲೇ ಶಾಂತಮ್ಮ, ನಮ್ಮ ಅತ್ತೆನ ಯಾಕೆ ಗೋಳು ಇಕ್ಕೋತೀಯಾ ಹೇಳು, ತಟ್ಟೆ ಹಿಡ್ಕೊಂಡು ಯಾಕೆ ನನ್ನ ಮನೆ ಬಾಗಿಲು ತಕ್ ಬಂದಿದ್ಯಾ ಅಂತ. ಅದು ಲಕ್ಷ್ಮಿ, ನಿಮ್ಮತ್ತೆ ನೆನೆ ಬಂದ್ರಲ್ಲ, ಆವಾಗ ನನ್ನ ಸೊಸೆ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ವಡೆ ಕಜ್ಜಾಯ ಕೋಳಿ ಕುರಿ ಎಲ್ಲ ಕುಯ್ದವಳೆ. ನಾನು ಹೋಗಿ ಬೇಗ ತಿನ್ಕೋಬೇಕು ಅಂತ ನಮ್ಮನೇಲಿ ಕಾಫಿ ಉಪ್ಪಿಟ್ಟನ್ನ ಬೇಡ ಅಂದ್ಬಿಟ್ಟು ಬಂದ್ರು. ಅದಕ್ಕೆ ಒಂಚೂರು ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಏನಾನ ಮಾಡಿರ್ತೀಯಲ್ಲ, ನಂಗೂ ಒಂಚೂರು ಕೊಡು, ನಮ್ಮ ಮನೆ ಅಪ್ಪ ಕೇಳ್ತಿದ್ದ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಮಾಡ್ಕೊಡು ಅಂತ. ನನಗೆ ಮಾಡಕ್ಕೆ ಟೈಮ್ ಇಲ್ಲ, ನೀನು ಕೊಟ್ಟರೆ ಇದನ್ನೇ ತಗೊಂಡು ಕೊಟ್ಬಿಡ್ತೀನಿ. ಅದೇ ನಾನೇ ಹೇಳಿದೆ ನಿಮಗೆ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ವಡೆ ಪೂರಿ ಎಲ್ಲ ಮಾಡಿಕ್ಕಿದ್ದೀನಿ ಅಂತ. ಯಾಕತ್ತೆ ಹಿಂಗ್ ಬಾಯ್ ಬಿಟ್ಕೊಂಡು ನಿಂತಿದ್ದೀರಾ? ಹೇಳ್ರಿ ಬೇಗ ಬೇಗ ಹೇಳ್ರಿ. ಅಜ್ಜಿ, ನಿನ್ ಸೊಸೆ ಕೇಳ್ತವ್ರೆ ಏನೋ, ಹೇಳು ಬೇಗ.
ಲೇ ಶಾಂತಮ್ಮ, ನನ್ನ ಮಾನ ಮರ್ಯಾದೆ ತೆಗಿಯಕ್ಕೆ ಅಂತಾನೆ ಬಂದ್ಬಿಟ್ಟಿದ್ದೇನೆ. ಬೆಳಗ್ಗೆ ಬೆಳಗ್ಗೆನೆ ಪ್ಲೇಟ್ ಹೊತ್ಕೊಂಡು ನಿನಗೆ ಮಾಡ್ತೀನಿ ಇರು ಇವಾಗ.
ಅಜ್ಜಿ, ಅದೇ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಬಗ್ಗೆ ನಿಮ್ ಸೊಸೆ ಏನೋ ಕೇಳ್ತಾರೆ, ಹೇಳಜ್ಜಿ ಬೇಗ.
ಏ ಶಾಂತಮ್ಮ, ಈ ರಾಜಮ್ಮನ್ಗೆ ತಲೆ ಕೆಡ್ಸಿಡ್ತಾ ಇದ್ಯಾ? ನಿನಗೆ ನಿನಗೆ ಏನು ಮಾಡಲಿ ಇವಾಗ? ಏ ಶಾಂತಮ್ಮ, ನನ್ನ ಸೊಸೆ ಬಗ್ಗೆ ನಾನು ನಿನ್ನ ಮುಂದೆ ಬಿಲ್ಡಪ್ ಕೊಟ್ಕೊಂಡು ಬಂದೆ. ಹಾಂ, ಹೇಳಿದ್ದೆ ಸೈ ಅಂದ್ಬಿಟ್ಟು ತಟ್ಟೆ ಬೇರೆ ಹೊತ್ಕೊಂಡು ನನ್ನ ಮನೆ ಬಾಗಿಲು ತಕ್ಕ ಬಂದ್ಬಿಟ್ಟಿದ್ಯಲ್ಲೇ ಶಾಂತಮ್ಮ, ಶಾಂತಮ್ಮ. ಅದು ಲಕ್ಷ್ಮಿ, ನೀನು ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ದೋಸೆ ಪೂರಿ ಕುರಿ ಕೋಳಿ ಎಲ್ಲ ಮಾಡ್ತೀನಿ ಅಂದಲ್ಲವ, ನಾನೇ ಬೇಡ ಅಂತ ಫೋನಲ್ಲಿ ಹೇಳಿದ್ನಲ್ಲ, ಅದನ್ನ ಶಾಂತಮ್ಮ ಇವಾಗ ಹೇಳ್ತಾವಳೆ ಮಾಡ್ಬಿಟ್ಟವಳೇನೋ ಅಂತ. ನೀನು ಮಾಡ್ತೀನಿ ಅಂದೆ, ನಾನೇ ಬೇಡ ಅಂತ ಹೇಳಿದ್ನಲ್ಲವ. ವಯಸ್ಸಾದ ಮುದುಕಿ ಅಷ್ಟೊಂದೆಲ್ಲ ತಿನ್ನೋಕ್ಕಾಗಲ್ಲ, ಅದರಲ್ಲಿ ಯಾವುದನ್ನೋ ಒಂದು ಮಾಡು ಅಂತ ಹೇಳಿದ್ನಲ್ಲ, ಹಂಗೆ ನೀನು ಕೋಳಿ ಸಾರು ಮಾಡಿ ಮುದ್ದೆ ಮಾಡಿ ಇಕ್ಕದಲ್ಲ, ರುಚಿನೂ ಚೆನ್ನಾಗಿತ್ತಲ್ಲ, ಸಾಕು ಸಾಕು, ಒಂದೇ ಸಾಕು.
ಅಲ್ಲೇ ಕಳ್ ಮುತ್ಕಿ ಕೋಳಿ ಸಾರು ಮಾತ್ರ ತಿನ್ಬಿಟ್ಟು ವಡೆ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಇವನ್ನೆಲ್ಲನೂ ಬಿಟ್ಬಿಟ್ಟು ನನ್ನ ಹತ್ರ ಬಂದು ಬಿಲ್ಡಪ್ ಕೊಡ್ತೀಯಾ? ಲೇ ಶಾಂತಮ್ಮ, ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ರವೆ ಉಂಡೆ ಕೋಳಿ ಕುರಿ ಇದನ್ನೆಲ್ಲ ಕುಯ್ದು ಮಾಡಿಕ್ಕಿನತ್ತೆ, ಬಗೆ ಬಗೆ ತಿಂಡಿ ಎಲ್ಲ ನಿನ್ನ ಹತ್ರ ಅಂತ ನಾನು ಕೇಳಿದೆ. ನಮ್ಮತ್ತೆ ನನ್ನ ಸೊಸೆಗೆ ಯಾಕೆ ಕಷ್ಟ, ಬೇಡ ಕಣವ, ಒಂದೇ ಒಂದು ಕೋಳಿ ಕುಯ್ದಿಕವ ಸಾಕು, ಅದನ್ನೇ ತಿಂದು ಅರ್ಗಿಸ್ಕತೀನಿ ಅಂತ ಹೇಳಿದ್ರು. ಲೇ ಲಕ್ಷ್ಮಿ, ಅತ್ತೆಗೆ ಸಕ್ಕ ಸೊಸೆ ಕಣೆ ನೀನು. ಹಾ, ಅವಳೇನೋ ಬಿಲ್ಡಪ್ ಕಟ್ಕೊಂಡು ಸುಳ್ಳು ಹೇಳ್ಕೊಂಡ್ ಬಂದ್ಲು, ನೀನು ಸುಳ್ಳು ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ಟಾ. ಎಲ್ಲೋಯ್ತೀರಾ ಇವತ್ತೆಲ್ಲ ನಾಳೆ ನನ್ನ ಕೈ ಸಿಗಾಕತ್ತೀರಾ? ಹೌದೇನೆ ಲಕ್ಷ್ಮಿ, ನಾನೆಲ್ಲೋ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟೆಲ್ಲ ಮಾಡ್ಬಿಟ್ಟಿದ್ದೀರಾ, ಒಂಚೂರು ಇಸ್ಕೊಂಡೋಗಿ ನಮ್ಮ ಮನೆ ಅಪ್ಪಂಗೆ ಕೊಟ್ಬಿಡೋಣ ಅಂತ ಬಂದೆ. ಅವನು ಎಲ್ಲ ಮಾಡ್ಕೊಡು ಅಂತವನೇ, ನನಗೆ ಮಾಡೋಕ್ಕೆ ಟೈಮೇ ಇಲ್ಲ. ಹೆಂಗೋ ನೀನು ಮಾಡಿರ್ತೀಯಾ, ಒಂದೊಂದು ಎರಡೆರಡು ಎರಡೆರಡು ಎಲ್ಲ ಎರಡೆರಡು ಎರಡೆರಡು ಇಸ್ಕೊಂಡು ಒಂಚೂರು ಆಯ್ತದೆ, ಅದನ್ನ ತಗೊಂಡೋಗಿ ನಮ್ಮ ಮನೆ ಅಪ್ಪಂಗೆ ಕೊಟ್ಬಿಟ್ಟು ತಿನ್ಸ್ಬಿಡೋಣ ಅನ್ಕಂಡೆ. ನೀನು ಬೇರೆ ಮಾಡಿಲ್ವಲ್ಲ ಲಕ್ಷ್ಮಿ.
ನನ್ನ ಸೊಸೆ ಅಂದರೆ ಸೊಸೆ, ಯಾವತ್ತೂ ಈ ಅತ್ತೆನ ಬಿಟ್ಕೊಡಲ್ಲ.
ಈ ಬಿಲ್ಡಪ್ ಮುಖ್ಯತವ ಸ್ವಲ್ಪ ರಿವೆಂಜ್ ತಗೊಳ್ಳೋಣ ಅಂತ ಬಂದ್ರೆ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ನನಗೆ ತಗೊಬಿಟ್ರಲ್ಲ. ಏನತ್ತೆ ಅವಾಗಿಂದ ಸೊಂಟದ ಮೇಲೆ ಕೈ ಕಂಡಿದ್ದೀರಾ, ತಲೆ ಮೇಲೆ ಒಂದು ಟೋಪಿ ಹಾಕೊಂಡು ಕತ್ಕೊಂಡು ನೆಕ್ಲೆಸ್ ಹಾಕೊಂಡು ಮಿಂಚ್ತಾ ಇದ್ರಲ್ಲ, ಏನಾಯ್ತತೆ?
ಅಯ್ಯೋ ಲಕ್ಷ್ಮಿ, ಏನಂತ ಹೇಳಿ, YouTube ರಾಮಕ್ಕನು ನಾನು ಹೋಗಿ ರೀಲ್ಸ್ ಮಾಡ್ತಾ ಇದ್ದೋ, ಮಳೆ ಬಂದ್ಬಿಟ್ಟಿತ್ತಲ್ವಾ, ಒಂಚೂರು ಕಾಲು ಜಾರ್ಬಿಡ್ತು ಕಣವ. ಹಿಂದ್ಗಡೆ ಒಂಚೂರು ಬೆನ್ನು ಒಂಚೂರು ಹಿಡ್ಕೊಬಿಟ್ಟಿತ್ತು ಅಷ್ಟೇ. ಒಂಚೂರು ಎಣ್ಣೆನೋ ಇಲ್ಲ ಔಷಧಿನೋ ತಿಕ್ಕಿದ್ರೆ ಸರೋಯ್ತದೆ. ಆದರೆ ರೀಲ್ಸ್ ಮಾತ್ರ ಸೂಪರಾಗಿ ಬಂದೈತೆ ಕಣವ. ನೀನು ಒಂದೆರಡು ಸಲ YouTube ಲ್ಲಿ ನೋಡ್ಬಿಡು.
ಅಯ್ಯೋ, ನಮ್ಮ ಅತ್ತೆಗೆ ಹೇಳ್ದೆ, ಇವ್ರು ರಾಮಕ್ಕನಿಗೂ ಹೇಳ್ದೆ, ಮಳೆ ಬಂದೈತೆ, ಹೋಗಿ ರೀಲ್ಸ್ ಮಾಡಬೇಡ್ರಿ, ಒಂಚೂರು ತ್ಯಾವಲ್ಲ ಆರದ್ಮೇಲೆ ಹೋಗಿ ರೀಲ್ಸ್ ಮಾಡ್ರಿ ಅಂತ. ನನ್ನ ಮಾತೇ ಕೇಳಿಲ್ವಲ್ಲ ಅತ್ತೆ ನೀನು? YouTube ರಾಮಕ್ಕನ್ಕಿಂತ ನೀನೇ ಜಾಸ್ತಿ, ನಡಿ ಹೋಗೋಣ ರೀಲ್ಸ್ ಮಾಡೋಣ, ನಡಿ ಹೋಗೋಣ ರೀಲ್ಸ್ ಮಾಡೋಣ ಅಂತ ಇವಾಗ ಸೊಂಟ ಮುರ್ಕೊಂಡ್ ಬಂದು ಕೂತಿದ್ಯಲ್ಲ ಅತ್ತೆ. ನನ್ನ ಮಾತು ಒಂಚೂರು ಕೇಳತ್ತೆ ನೀನು ಅವಾಗ ಅವಾಗ.
ಹೌದು ಕಣೆ ಲಕ್ಷ್ಮಿ, ಅವಾಗವಾಗ ನಿನ್ನ ಮಾತು ಒಂಚೂರು ಕೇಳಬೇಕು. ನನಗೆ ರೀಲ್ಸ್ ಆಸೆಗೆ ಮಳೆ ಬಂದೈತಾ ಜಾರ್ತದ ಏನು ಗೊತ್ತಾಗ್ಲಿಲ್ಲ. ಹೋದೆ ರೀಲ್ಸ್ ಮಾಡಿದೆ, ದಬಾರಂತ ಬಿದ್ದೆ, ಒಂಚೂರು ಸೊಂಟ ಇಟ್ಕೊಬಿಡ್ತು ಕಣೆ. ಇನ್ನು ಮುಂದೆ ನಿನ್ನ ಮಾತು ಕೇಳ್ತೀನಿ ಕಣೆ.
ಅತ್ತೆ, ಈ ಟೋಪಿ ಈ ನೆಕ್ಲೆಸ್ ಎಲ್ಲ ತೆಗ್ದಾಕ್ಬಿಟ್ಟು ಬರ್ರಿ, ಕೈ ಕಾಲು ತೊಳ್ಕೊಂಡು ಊಟ ಮಾಡಿರಂತೆ. ಆ, ಒಂಚೂರು ಸೊಂಟಕ್ಕೆ ಔಷಧಿ ಹಚ್ತೀನಿ.
ನೋಡೆ ಶಾಂತಮ್ಮ, ನೋಡಿ ತಿಳ್ಕಳೆ, ನನ್ನ ಸೊಸೆ ಎಷ್ಟು ಒಳ್ಳೆಯವಳು, ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ಅಂತ. ಆ, ನೀನು ನಿಮ್ಮ ಅತ್ತೆನ ಹಂಗೆ ನೋಡ್ಕಳೆ. ಒಂಚೂರು ನೋವಾದ್ರೂ ಒಂಚೂರು ಔಷಧಿ ಹಚ್ಚಿ ಆ, ಊಟ ತಿಂಡಿ ಬಟ್ಟೆ ಬರಿ ಎಲ್ಲನೂ ಹುಷಾರಾಗಿ ನೋಡ್ಕಳೆ ನಿಮ್ಮ ಅತ್ತೆನ.
ಅಯ್ಯೋ ಅಜ್ಜಿ, ನಾನು ಇದಕ್ಕಿಂತ ಚೆನ್ನಾಗಿ ನೋಡ್ಕೊತೀನಿ ಅಂತಾನೆ ನಮ್ಮ ಅತ್ತೆ ಬೇಗ ಹೊಂಟೋಗೋಳೆ.
ಏ ಶಾಂತಮ್ಮ, ಎಲ್ಲವಳು ಅಲ್ಲೇ ಹೋಗಿ ಚೆನ್ನಾಗಿ ನೋಡ್ಕಳೆ ನೀನು.
ಬರೇ ಮುಚ್ಕಿ, ನಮ್ಮ ಅತ್ತೆ ಮ್ಯಾಕ್ ಹೊಂಟೋಗೋಳೆ, ನಾನು ಹೋಗಿ ಮ್ಯಾಕ್ ನೋಡ್ಕೊಂತ ಹೇಳ್ತಾಳಲ್ಲ ಇವಳು. ಆ ಎಲ್ಲೋಯ್ತೀಯ, ಒಂದಲ್ಲ ಒಂದ್ ದಿವಸ ಸಿಗಾಕತ್ತೀಯ, ಅವತ್ತು ಮುಗಿ ಮುಗಿ ತೀರ್ಸ್ಕೊಂತೀನಿ. ಈ ಶಾಂತಮ್ಮ ಎಷ್ಟು ವರ್ಷ ಆದ್ರೂ ಮರೆಯೋಳಲ್ಲ.
ಈ ಮುತ್ಕಿ ರಾಜ ಮಾತ್ರನೇ ಆಡಕ್ ಬರ್ತಾಳೆ. ಹಾ, ನನ್ನ ಹತ್ರ ಬಂದ್ರೆ ಬಿಟ್ಬಿಡ್ತೀನಾ? ಹಾ ನೋಡು ಎಂತ ಮಾತು ಹೇಳ್ದೆ ಅಂತ, ತಲೆ ಗಿರ್ರಂತ ತಿರುಗ್ಬಿಡ್ಬೇಕು ಶಾಂತಮ್ಮಂಗೆ ಅಂತ ಮಾತು ಹೇಳಿದ್ದೀನಿ. ಶಾಂತಮ್ಮ, ಏನು ಹೋಗಕ್ಕೆ ತಯಾರಿ ಮಾಡ್ಕೊತಾ ಇದ್ಯಾ? ಏನು ಯೋಚನೆ ಮಾಡ್ತಾ ಇದ್ಯಾ?
ಅಯ್ಯೋ, ಈ ಮುಚ್ಕಿ ಹತ್ರ ಇಲ್ಲೇ ನಿಂತಿದ್ರೆ ನನ್ನನ್ನು ಇವಾಗಲೇ ಮ್ಯಾಕ್ ಕಳ್ಸ್ಬಿಡಂಗವಳೆ. ಫಸ್ಟು ಇಲ್ಲಿಂದ ಜಾಗ ಖಾಲಿ ಮಾಡ್ಬಿಡ್ಬೇಕು. ಏ ಅಜ್ಜಿ, ಆ ಮನೇಲಿ ಒಂಚೂರು ಕೆಲಸ ಇದೆ, ಹೋಗ್ಬಿಟ್ಟು ಬರ್ತೀನಿ ಅಜ್ಜಿ ನಾನು. ಲಕ್ಷ್ಮಿ ಬರ್ಲಾ ಲಕ್ಷ್ಮಿ?
ಲೇ ಶಾಂತಮ್ಮ, ಎಲ್ಲೇ ಹೋಯ್ತಾ ಇದ್ಯಾ? ನಿಂತ್ಕಳೆ. ಹೆಂಗಿದ್ರು ನಿನ್ ಗಂಡ ಆ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಎಲ್ಲ ತಿನ್ಬೇಕು ಅಂತ ಹೇಳೋನಲ್ಲ, ಹಂಗೆ ಒಂಚೂರು ಮಾಡ್ಬಿಡೆ. ಆ, ನಾನು ನಿಮ್ಮ ಮನೆಗೆ ಬರ್ತೀನಿ, ನಂಗೂ ಒಂಚೂರು ತಿನ್ನಂಗಾಗದೆ ತಿನ್ಕೊಂಡು ಬಂದ್ಬಿಡ್ತೀನಿ. ಆ, ಒಂಚೂರು ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಆ, ಇವನ್ನೆಲ್ಲ ಒಂಚೂರು ಚೂರು ಜಾಸ್ತಿ ಮಾಡ್ಬಿಡೆ. ಏನ್ರಪ್ಪ ನೀವೆಲ್ಲ ಬನ್ರಿ, ಆ, ಶಾಂತಮ್ಮನ ಮನೇಲಿ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟೆಲ್ಲ ಜಾಸ್ತಿ ಮಾಡಕ್ಕೆ ಹೇಳಿದ್ದೀನಿ, ನೀವು ಒಂದೆರಡು ತಿನ್ಕೊಂಡು ಹೋಗಿರಂತೆ. ಹಂಗೆ ನಮ್ಮ YouTube ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ನಾನು ನಮ್ಮ YouTube ರಾಮಕ್ಕ ಸೇರಿಕೊಂಡು ಹೊಸ ಹೊಸ ಸ್ಟೋರಿ ರೀಲ್ಸು ಇವೆಲ್ಲ ಮಾಡಾಕಿ ನಿಮಗೆ ಖುಷಿ ಕೊಡ್ತೀವಪ್ಪ. ಬರ್ಲೇನಪ್ಪ, ಎಲ್ಲರಿಗೂ ಒಳ್ಳೇದಾಗಲಿ.